ತಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಈ ಒಂದು colortherapy ಮತ್ತು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ಗೆ?
2023ಯಲ್ಲಿ ಆರೋಗ್ಯದ ಬಗ್ಗೆ ತೊಂದರೆ ಆದಾಗ ಕನೆಕ್ಟ್ ಆಗಿದ್ದು ನಮ್ಮ Basava Acu Academy. 3 ವೀಕ್ಸ್ ನಲ್ಲಿ ಬೆಟರ್ಮೆಂಟ್ ಅನ್ನೋ ತರ ಫೀಲ್ ಆದ್ಮೇಲೆ ನಾನೇ ಯಾಕೆ ಈ ಕೋರ್ಸ್ ಕಲಿಬಾರ್ದು ಅಂತ ಕೇಳ್ಕೊಂಡ್ಬಿಟ್ಟು ಮತ್ತೆ ಈ ಕೋರ್ಸಿಗೆ ಜಾಯಿನ್ ಆದೆ. ಅಲ್ಲಿ ಶುರು ಆಗಿದ್ದ ಜರ್ನಿ ಇಲ್ಲಿವರೆಗೂ ನಿಂತಿಲ್ಲ, ಮುಂದೆ ನಿಲ್ಲೋದಿಲ್ಲ.
ನಮಸ್ಕಾರ, ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಸೊ ಬಸವ ಅಕ್ಯೂ ಅಕಾಡೆಮಿಯಿಂದ ಸಾವಿರಾರು ಜನ ಹೀಲರ್ಸು ಕ್ರಿಯೇಟ್ ಆಗ್ತಿದ್ದಾರೆ ಆ್ಯಂಡ್ ಅವರು ಕರ್ನಾಟಕದ ನಾನಾ ಭಾಗಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಜನನ ಮೆಡಿಸಿನ್ ಫ್ರೀ ಮಾಡ್ತಿದ್ದಾರೆ, ಔಷಧರಹಿತವಾಗಿ ನಾವು ವಾಸಿ ಆಗ್ಬೋದು ಅನ್ನೋದನ್ನು ಪ್ರೂವ್ ಮಾಡ್ತಿದ್ದಾರೆ. ಇವತ್ತು ನಮ್ಮೊಂದಿಗೆ ಮೈಸೂರು ಸ್ಟೂಡೆಂಟ್ ಇದ್ದಾರೆ, ಪೂರ್ಣಿಮಾ ಅವರು. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ನಮಸ್ಕಾರ. ತಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಈ ಒಂದು colortherapy ಮತ್ತು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ಗೆ?
ಸರ್, ಅದು 2023ಯಲ್ಲಿ ಆರೋಗ್ಯದ ಬಗ್ಗೆ ತೊಂದರೆ ಆದಾಗ ನಾವು ತುಂಬಾ ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿ ಇದ್ವಿ. ಹೇಗ್ ಮಾಡ್ಬೇಕು, ಅದು ಸಾಲ್ವ್ ಆಗತ್ತಾ ಇಲ್ವಾ, ಆ ತರ ಒಂದು ಬಿಗ್ ಕ್ವಶನ್ಸ್ ತುಂಬಾ ಇತ್ತು ನಮ್ಮ ಮುಂದೆ. ಆಗ ಕನೆಕ್ಟ್ ಆಗಿದ್ದು ನಮ್ಮ Basava Acu Academy. ಅದ್ರಲ್ಲಿ ನಮ್ಗೆ ಒಂದು 3 ವೀಕ್ಸ್ ನಲ್ಲಿ ಬೆಟರ್ಮೆಂಟ್ ಅನ್ನೋ ತರ ಫೀಲ್ ಆದ್ಮೇಲೆ ನಾನೇ ಯಾಕೆ ಈ ಕೋರ್ಸ್ ಕಲಿಬಾರ್ದು ಅಂತ ಕೇಳ್ಕೊಂಡ್ಬಿಟ್ಟು ಮತ್ತೆ ಈ ಕೋರ್ಸಿಗೆ ಜಾಯಿನ್ ಆದೆ. ಅಲ್ಲಿ ಶುರು ಆಗಿದ್ದ ಜರ್ನಿ ಇಲ್ಲಿವರೆಗೂ ನಿಂತಿಲ್ಲ, ಮುಂದೆ ನಿಲ್ಲೋದಿಲ್ಲ, ಅಷ್ಟಂತೂ ಗ್ಯಾರಂಟಿ. ಯಾಕೆ ಅಂತ ಅಂದ್ರೆ ಅಷ್ಟು ಆರೋಗ್ಯನ ನಾವು ಪಡ್ಕೊಂಡಿದೀವಿ, ಜೀವನದಲ್ಲಿ ಮಾರ್ಪಾಡಾಗ್ತಾ ಇದೆ, ನಮ್ಮ ಲೈಫ್ ಸ್ಟೈಲ್ ಕೂಡ ನ್ಯಾಚುರಲ್ ಆಗಿ ಮಾರ್ಪಾಡಾಗತ್ತೆ. ಈಗ ನಾವ್ ಯಾರು ಪೇಷಂಟ್ ಬಂದಾಗ ನಾವ್ ಅವ್ರಿಗೆ ಹೇಳ್ತೀವಿ, ನೀವ್ ಈ ತರ ಮಾಡ್ಬೇಡಿ ಅಂತ ಹೇಳಿರ್ತೀವಲ್ಲ, ಅದನ್ನ ನಮ್ಮ ಮಕ್ಳು ಕೂಡ ನೋಡಿ ಅವರೇನೆ ಒಪ್ಕೊಂಡು ಮಾಡ್ಕೊಳ್ತಾ ಇದ್ದಾರೆ. ಈಗೇನಾದ್ರು ಇದನ್ನ ತಿನ್ಬಾರ್ದು ಆ ತರ ಎಲ್ಲ ನಾವ್ ಹೇಳಿರ್ತೀವಿ, ಈ ತರ ಇರ್ಬೇಕು, ಬೇಗ ಮಲ್ಕೋಬೇಕು, ಅದನ್ನೆಲ್ಲ ಹೇಳಿರೋದನ್ನ ಅವ್ರು ಅವ್ರಾಗೆ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವಿಡಿಯೋಸ್ ಬರುತ್ತೆ, ತುಂಬಾ ಕಡೆ ಯಾವುದು ಒಂದು ಫುಡ್ ಅಂಡ್ ನ್ಯೂಟ್ರಿಷನ್ಸ್ ಆಗಿರ್ಬೋದು ಅಂಡ್ ಸುಮಾರು ಇರುತ್ತೆ,
ಹೌದು
ಸಾವಿರಾರು ಇರುತ್ತೆ ಹೆಲ್ತ್ ಅಂತ ಬಂದಾಗ. ಅದರಲ್ಲಿ ನೀವು BasavaAcuAcademy ಯಾಕೆ ಚೂಸ್ ಮಾಡಿದ್ರಿ?
ಸರ್, ಯಾಕೆಂದ್ರೆ ಈಗ ನಾನು ತುಂಬಾ ಅಬ್ಸರ್ವ್ ಮಾಡಿದಾಗ ಈಗ್ಲೂ ಇನ್ಸ್ಟಾಗ್ರಾಮ್ ನಲ್ಲಿ ಕೆಲವು ವಿಷಯಗಳು ಬರ್ತಾ ಇರತ್ತೆ, ಈ ತರ ಮಾಡಿ ಅಂತ ಅಷ್ಟೇ ಇರತ್ತೆ. ಆದ್ರೆ ಎಷ್ಟ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಯಾವಾಗ ನಿಲ್ಲಿಸ್ಬೇಕು, ಯಾರ್ ಮಾಡ್ಬಾರ್ದು, ಆ ಯಾವ ಇನ್ಫಾರ್ಮೇಶನ್ ಅವ್ರು ಯಾರು ಶೇರ್ ಮಾಡ್ಕೊಂಡಿರಲ್ಲ. ಯಾಕೆಂದ್ರೆ ಒಂದು ಅವ್ರಿಗೆ ಹೇಳಕ್ ಇಷ್ಟ ಇಲ್ದಲೇ ಇರ್ಬೋದು, ಇಲ್ಲ ಅವ್ರಿಗೆ ಗೊತ್ತಿಲ್ದಲೇ ಇರ್ಬೋದು. ಆದ್ರೆ ನಮ್ಮ ಅಕಾಡೆಮಿಯಲ್ಲಿ ಅವರೆಲ್ಲರೂ ಅದನ್ನ ಪ್ರಾಕ್ಟೀಸ್ ಮಾಡಿ ಅದರಿಂದ ರಿಸಲ್ಟ್ ಬಂದ್ಮೇಲೆ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಇದ್ ಯಾವ ಲೂಪ್ ಹೋಲ್ಸ್ಗಳು ಇಲ್ಲ, ಅದರಿಂದ ಇಲ್ಲಿ ನಮ್ಗೆ ಗ್ಯಾರಂಟಿ ರಿಸಲ್ಟ್ ಸಿಗ್ತಾ ಇದೆ.
ಇರಲ್ಲ.
ಈಗ
So main is results.
Result ಸಿಗ್ತಾ ಇದೆ.
ಸೂಪರ್.
<laughs>
ಇವಾಗ ನಿಮ್ಮ ಹತ್ರ ಜನ ಬರ್ತಾರಲ್ವಾ, ಅವರ ಮನಸ್ಥಿತಿ ಹೇಗಿದೆ? ಯಾಕಂದ್ರೆ ಮೆಡಿಸಿನ್ ಇಲ್ಲ, ಏನೂ ಇಲ್ಲ, ನಾವು ವಾಸಿ ಮಾಡ್ತೀವಿ ಅಂತಂದಾಗ ಅವ್ರ ಮನಸ್ಥಿತಿ ಹೇಗೆ ಇಟ್ಕೊಂಡ್ಬರ್ತಾರೆ?
ಸರ್, ಯಾಕೆ ಅವರು ತುಂಬಾ ರೀತಿಯಂತಹ ವಿಧಾನಗಳನ್ನ ಅಪ್ಲೈ ಮಾಡಿ ಅಲ್ಲಿ ಫೇಲ್ಯೂರ್ ಕಂಡು ಇನ್ನೇನು ದಾರಿನೇ ಇಲ್ಲ ಅಂದಾಗ ಇದೊಂಥರ ಆಶಾಕಿರಣದ ತರ ಕಾಣಿಸಿರತ್ತೆ. ಯಾಕೆಂದ್ರೆ ಈಗ 23-24 ನಲ್ಲಿ ಇದು ಅಷ್ಟು ಜನಕ್ಕೆ ರೀಚ್ ಆಗಿರ್ಲಿಲ್ಲ. ಈಗ ಮೀಡಿಯಾ ಸ್ಟ್ರಾಂಗ್ ಆಗಿರೋದ್ರಿಂದ ತುಂಬಾ ಜನಕ್ಕೆ ರೀಚ್ ಆಗಿದೆ. ಮತ್ತೆ ಎಲ್ಲ ಈ ಹೆಣ್ಮಕ್ಳಾಗ್ಲಿ ಹೆಂಗಸರಾಗ್ಲಿ ಎಲ್ಲರಿಗೂ ರೀಚ್ ಆಗಿದೆ ಈ ವಿಚಾರ. ನಮ್ಮ ಅಕಾಡೆಮಿನ ಸಬ್ಸ್ಕ್ರೈಬರ್ ಎಷ್ಟಿದ್ದಾರೆ ಅಂತ ನೋಡಿದ್ರೆ ಅಲ್ಲೇ ಗೊತ್ತಾಗತ್ತೆ. ಪ್ರತಿದಿನ ನಾವು ಹಾಕ್ತಾ ಇರೋಂತಹ ಒಂದು ವಿಡಿಯೋಸ್ ನೋಡಿ ಅವ್ರಿಗೆ ತುಂಬಾ ನಾಲೆಡ್ಜ್ ಬಂದಿದೆ.
ವಿಡಿಯೋಸ್.
ಈಗ ಹೇಗಿದೆ ಅಂತ ಅಂದ್ರೆ, ನಾವು ಸ್ಟಾರ್ಟಿಂಗ್ ನಲ್ಲಿ ಹೀಲಿಂಗಿಗೆ ಕೂತಾಗ ಅವ್ರೆಲ್ಲರೂ ತುಂಬಾ ಕ್ವಶನ್ ಮಾರ್ಕ್ಸ್ ಇಟ್ಕೊಂಡ್ ಬರ್ತಿದ್ರು. ಆಗತ್ತಾ, ನಿಜವಾಗ್ಲೂ ಆಗತ್ತಾ, ಹೇಗ್ ಸಾಧ್ಯ ಅನ್ನೋದು ಇರ್ತಿತ್ತು. ಆದ್ರೆ ಈಗ ನಮ್ಗಿಂತ ಜಾಸ್ತಿ ಅವ್ರು ತಿಳ್ಕೊಂಡಿರ್ತಾರೆ ಎಲ್ಲ ವಿಡಿಯೋ ನೋಡಿ. ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಇದೆ. ಆಮೇಲೆ ಆಗತ್ತೆ, ಮತ್ತೆ ಕಾಯ್ಬೇಕು, ಮತ್ತೆ ಮಾರ್ಪಾಡ್ ಮಾಡ್ಕೋಬೇಕು, ಎಲ್ಲದಕ್ಕೂ ಪ್ರಿಪೇರ್ ಆಗಿ ಈಗ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ನಾವ್ ಅವ್ರಿಗೆಲ್ಲ ಗೈಡ್ ಮಾಡ್ತಾ ಇದೀವಿ, ನೀವು ಬೇಕಿರ್ ಕೋರ್ಸಿಗೆ ಜಾಯಿನ್ ಆಗ್ಬಿಡಿ, ನೀವು ನಮ್ಮ ಹತ್ರ ಕೂಡ ಬರೋ ಹಾಗಿಲ್ಲ, ನೀವೇ ನಿಮ್ಮನ್ನ ಸರಿ ಮಾಡ್ಕೋಬಹುದು ಅಂತ ಹೇಳ್ತಾ ಇದೀವಿ sir.
Super madam. So last 2 years ಅಲ್ಲಿ ನೀವು ಜಸ್ಟ್ ಪೂರ್ಣಿಮಾ ಇರೋರು ಹೀಲರ್ ಪೂರ್ಣಿಮಾ ಆಗಿದ್ದೀರ.
ಹೀಲರ್, ಹೌದು ಸರ್.
ಸೊ ಈ 2 ವರ್ಷದ ಜರ್ನಿಯಲ್ಲಿ ಯಾವಾಗಲಾದ್ರೂ ನಿಮ್ಮ ಆರೋಗ್ಯ ವ್ಯತ್ಯಾಸ ಆಗಿರೋದು, ಅದಕ್ಕೆ ಮೆಡಿಸಿನ್ ಯೂಸ್ ಮಾಡೋಂಥದ್ದು ನಡೀತಾ?
ಇಲ್ಲ ಸರ್, ಯಾಕೆಂದ್ರೆ ನಾನು ಇಲ್ಲಿಗೆ ಬಂದ್ಮೇಲೆ ನಾವು ತಗೊಳ್ತಾ ಇದ್ದಿದ್ದು ಮೆಡಿಸನ್ ಎಲ್ಲ ಮೈನಸ್ಸಿಗೆ ಬಂದಿದೆ. ಮತ್ತೆ ಈಗ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಮೆಡಿಸನ್ ಕಿಟ್ ಅಂತ ಪ್ರತಿಯೊಬ್ಬರದು ಬೇರೆ ಬೇರೆ <laughs> ಮೆಡಿಸನ್ ಎಲ್ಲ ತಗೊಂಡು ಹೋಗ್ತಿದ್ವಿ. ಈಗೇನಿಲ್ಲ, ಒಂದ್ ಕಲರ್ ಪೆನ್ನು, ಒಂದ್ ಜಿಮ್ಮಿ, ಇಷ್ಟ್ ಸೀಡ್ಸ್ ಇಷ್ಟ್ ತಗೊಂಡ್ ಹೋಗ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ನಾವು 1000 ಜನ ಬಂದ್ರೂನು ಹೀಲ್ ಸರಿ ಮಾಡ್ಬೋದು, ಇಬ್ರಿಗಾದ್ರೂ ಅದೇ ಎಂತ ಕಿಟ್ ಆಗಿದೆ.
ಹ್ಮ್ ವಾಸಿ ಮಾಡ್ಬೋದು.
ಆದ್ರೆ ಆ ಥರ ಎಲ್ಲ ನಮ್ಗೆ ಹೆಲ್ಪ್ ಆಗಿದೆ. ಮತ್ತೆ ಈಗ ಅಕ್ಯೂಟ್ ಕಂಡೀಷನ್ಗೆ ಇನ್ ಕೇಸ್ ಫೀವರ್ ಬಂದಾಗ ಕೂಡ ನಾನು ನನ್ನ ಮಗಂಗೆ ಮೆಡಿಸನ್ ಕೊಟ್ಟಿಲ್ಲ, ಮನೆಯಲ್ಲೇನೆ ನಾವು ಅದನ್ನ ರೆಡಿ ಮಾಡ್ಕೊಂಡಿದೀವಿ.
ಓಕೆ, ಟ್ರೀಟ್ ಮಾಡ್ತಾ ಇದ್ದೀರಾ.
ಹೌದು.
ಸರಿ, ಈ ಕೋರ್ಸ್ ಸ್ಟಾರ್ಟ್ ಆದಮೇಲೆ ನೀವು ಇಲ್ಲಿ ಪಡೆದುಕೊಂಡಿರೋ ನಾಲೆಡ್ಜ್ ನಿಮ್ಮ ಜೀವನ ಮಾರ್ಪಾಡಾಗೋದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅನುವು ಮಾಡಿಕೊಟ್ಟಿದೆ. ಫಾರ್ ಎಕ್ಸಾಂಪಲ್, ಆಹಾರನ ನೀವೇ ಏನಾದ್ರು ಡಿಸೈಡ್ ಮಾಡ್ತಾ ಇದ್ದೀರಾ, ಇಲ್ಲ ಡಾಕ್ಟರ್ ಸಜೆಷನ್ ತಗೋತಾ ಇದ್ದೀರಾ?
ಇಲ್ಲ ಸರ್, ನಮ್ಗೆ ಇಲ್ಲಿ ಅಕಾಡೆಮಿಯಲ್ಲಿ ಹೇಳ್ಕೊಟ್ಟಿರೋಂಥದ್ದು ನಮ್ಗೆ ಸಂಪೂರ್ಣವಾಗಿ ನಮ್ಗೆ ಕವರ್ ಆಗ್ತಾ ಇದೆ. ಈಗ ಯಾವ್ದೋ ಒಂದ್ ಏರಿಯಾ ಕವರ್ ಆಗಿಲ್ಲಪ್ಪ, ಸೊ ನಾನು ಹೇರ್ ಗ್ರೋತಿಗೆ ಯಾವ್ದೋ ಬೇರೆದ್ ಮಾಡ್ಬೇಕು, ಆ ಥರ ಎಲ್ಲ ಏನಿಲ್ಲ.
ಇಲ್ಲ,
ಯಾಕೆಂದ್ರೆ ಇದು ಓವರ್ ಆಲ್ ಗ್ರೋತ್. ನಾವು ಇಲ್ಲಿ ಒಬ್ಬ ಮನುಷ್ಯನ ಓವರ್ ಆಲ್ ಆಗಿ ಕನ್ಸಿಡರ್ ಮಾಡ್ತೀವಿ. ಯಾವ್ದೋ ಒಂದು ಹೇರು, ಒಂದು ನೇಯ್ಲು ಆ ಥರ ಸಪ್ರೇಟ್ ಕನ್ಸಿಡರ್ ಮಾಡೋದಿಲ್ಲ. ಅದ್ರಿಂದ ನಾವು ಮಾಡ್ಕೊಂಡ್ ಬಂದಿರುವಂತಹ ಮಾರ್ಪಾಡುಗಳು ಸಾಕಾಗಿದೆ ಅದು. ಮತ್ತೆ ಅದು ತುಂಬಾ ಕಾಸ್ಟ್ಲಿನೂ ಇಲ್ಲ, ಮತ್ತೆ ಕಷ್ಟನೂ ಇಲ್ಲ, ಈಸಿನೂ ಇದೆ.
ಸಾಕಾಗಿದೆ, ಈಸಿ
ಮತ್ತೆ ಹೆಂಗಸರು ಮನ್ಸು ಮಾಡಿದ್ರೆ ಅದನ್ನ ಮಾಡೋದಿಕ್ ಸಾಧ್ಯ ಇಲ್ಲ ಅನ್ನೋಂಥದ್ದೇನಿಲ್ಲ, ಖಂಡಿತವಾಗೂ ಮಾಡ್ಬೋದು.
ಮಾಡ್ಬೋದು.
ಈಗ ನಾವು ಕುಕ್ಕರ್ ಕೂಡ ಯೂಸ್ ಮಾಡ್ತಾ ಇಲ್ಲ, ಅಷ್ಟ್ರ ಮಟ್ಟಿಗೆ ನಮ್ ಲೈಫು, ನಮ್ ಕಿಚನ್ ಕೂಡ ಚೇಂಜ್ ಆಗ್ಬಿಟ್ಟಿದೆ.
ಸೊ ಆಹಾರದಲ್ಲಿ ಬದಲಾವಣೆ ನಡೆದಿದೆನಾ?
ಖಂಡಿತ ಸರ್, ನಡೆದಿದೆ.
ಓಕೆ, ನಮ್ಮ ಬಸವ ಆರ್ಗ್ಯಾನಿಕ್ಸ್ ರೈಸ್ ಯೂಸ್ ಮಾಡ್ತಾ ಇದ್ದೀರಾ?
ಅದನ್ನೇ ಯೂಸ್ ಮಾಡ್ತಾ ಇರೋದು.
ಏನು ಬದಲಾವಣೆ ತಂದಿದೆ ಅದರಿಂದ?
ಕ್ರೇವಿಂಗ್ಸ್ ಅನ್ನೋದು ಇರೋದಿಲ್ಲ. ಮತ್ತೆ ಮಕ್ಕಳು ಪದೇ ಪದೇ ಬಂದು ತಿಂತಾರಲ್ವಾ, ಏನಾರು ಇದ್ಯಾ ಏನಾರು ಇದ್ಯಾ ಅಂತ ಕೇಳ್ತಾರಲ್ಲ, ಆ ತರ ಇರೋದಿಲ್ಲ. ಈವನ್ ನನ್ ಮಗ ಬಾಕ್ಸಿಗೆ ಕೂಡ ಅದ್ರದ್ದೇ ರೈಸ್ ನ ತಗೊಂಡ್ ಹೋಗ್ತಾನೆ. ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡ್ತಾನೆ, ಇದ್ ಯಾವ ರೈಸ್ ಗೊತ್ತಾ ನಿಮ್ಗೆ ಅಂತ ಹೇಳಿ.
<laughs>
ಅಂದ್ರೆ ಒಬ್ಬ ಚಿಕ್ಕ ಮಗು ಮನ್ಸನ್ನ ಚೇಂಜ್ ಮಾಡ್ಕೊಳತ್ತೆ ಅಂದ್ರೆ ಅದ್ರಲ್ಲಿ ಏನೋ ಇದೆ.
ನೀವೊಂದು ಹೇಳಿದ್ರಿ 10 years IBS solve ಆಯ್ತು ಅಂತ, ಅದೇ ಹೇಗಾಯ್ತು?
ಹಾ ಸರ್, ಅವರು ಏಜ್ಡ್ 78 ಸರ್. ಅವರು ರಿಟೈರ್ಡ್ ಆಗಿ ಸುಮಾರು ವರ್ಷಗಳಾಗಿತ್ತು. ಅವ್ರಿಗೆ IBS ಮತ್ತೆ ನೈಟ್ ಕ್ರೇವಿಂಗ್ಸ್ ತುಂಬಾ ಬರ್ತಾ ಇತ್ತು. ಮತ್ತೆ ಏನ್ ತಿಂದ್ರು ತೃಪ್ತಿ ಆಗ್ತಾ ಇರ್ಲಿಲ್ಲ ಅವ್ರಿಗೆ. ಕಲರ್ ಅಲ್ಲಿ ಎಲ್ಲ ಹಾಕಿ ಎಲ್ಲ ಮಾಡಿರೋ ಒಂದು ಹದದಲ್ಲಿ ಇರ್ತಿತ್ತು. ಬಟ್ ಆದ್ರೆ ಈಗ ಅವರು ನನ್ನ ಫೋರ್ಸ್ ಮೇಲೆ, ಸಜೆಷನ್ ಅಲ್ಲ, ಫೋರ್ಸ್ ಮಾಡಿದಕ್ಕೆ ಅವರು ಕೂಡ ಅಕ್ಕಿನ ಚೇಂಜ್ ಮಾಡ್ಕೊಂಡು ನಮ್ಮ ಅಕಾಡೆಮಿದೇನೆ ತಗೊಂಡ್ರು, ಸಿದ್ಧ ಸಣ್ಣ ತಗೊಂಡು ಈಗ ಯೂಸ್ ಮಾಡ್ತಾ ಇದ್ದಾರೆ.
ಬಸವ ಆರ್ಗ್ಯಾನಿಕ್ಸ್ ರೈಸ್ ತಗೊಂಡ್ರು.
ಈಗ ಅವ್ರಿಗೆ IBS ತುಂಬಾ ಒಂದು 50% ರೆಡ್ಯೂಸ್ ಆಗಿದೆ. ಯಾಕಂದ್ರೆ
ಜಸ್ಟ್ ಫುಡ್ ಚೇಂಜ್ ಇಂದ.
ಆ ಏಜ್ ಅಲ್ಲಿ ಅದು ರೆಸ್ಪಾಂಡ್ ಮಾಡಿದೆ ಬಾಡಿ ಅಂತ ಅಂದ್ರೆ ಆ ಅಕ್ಕಿಗೆ ಅಷ್ಟು ಶಕ್ತಿ ಇದೆ ಸರ್.
ಸೊ ಡೆಫಿನೆಟ್ ಆಗಿ ಈ TM traditional energy medicine course ಅನ್ನೋದು ಅದು ಸಾಮಾನ್ಯ ಜನರನ್ನ ಜೀವನನ ಚೇಂಜ್ ಮಾಡುತ್ತೆ.
ಹೌದು.
ಇವತ್ತು ಬೆಳೆ ಯಾವ ಥರ ಬೆಳೆಸಬೇಕು, ಯಾವ ಥರ ಎಜುಕೇಷನ್ ಕೊಡಬೇಕು, ಯಾವ ಥರ ವ್ಯವಹಾರ ಮಾಡಬೇಕು, ಫೈನಾನ್ಷಿಯಲ್ ಎಜುಕೇಷನ್ ಹೇಗಿರಬೇಕು, ಎಲ್ಲದ್ರ ಬಗ್ಗೆ ನಾಲೆಡ್ಜ್ ಇದೆ ಜನಕ್ಕೆ. ಒಂದು ನಿಮ್ಮ ಹತ್ರ 1 ಲಕ್ಷ ರೂಪಾಯಿ ದುಡ್ಡಿದೆ ಅಂದರೆ ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕಂತ ಸುಮಾರು ಗೈಡೆನ್ಸ್ ಇದೆ. ಅದೇ ಥರ ಒಂದು ಫ್ಯಾಮಿಲಿನಲ್ಲಿ ಒಂದು ಗ್ರಾಸರೀಸ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಗಜೆಟ್ಸ್ ಇರ್ಬೋದು, ಏನು ಗೂಗಲಲ್ಲಿ ನೋಡಿದ್ರೆ ಎಲ್ಲ ಸಿಗುತ್ತೆ, ಪ್ರತಿಯೊಂದು ಅವೈಲೇಬಲ್ ಇದೆ.
ಬರುತ್ತೆ.
ಬಟ್ ಇವತ್ತು ಸಿಗದೆ ಇರೋದೇನಪ್ಪ ಅಂದರೆ ಜನಕ್ಕೆ ಆರೋಗ್ಯ.
ಆರೋಗ್ಯ.
ಅದ್ರ ಬಗ್ಗೆನೂ ಅಡ್ವರ್ಟೈಸ್ಮೆಂಟ್ಸ್ ಇದೆ. ಇದನ್ನ ಕುಡೀರಿ, 6 ನಿಮಿಷ 6 ಸೆಕೆಂಡಲ್ಲಿ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಇದನ್ನ ಕುಡೀರಿ ಹೊಟ್ಟೆ ಕ್ಲೀನ್ ಆಗುತ್ತೆ, ಇದನ್ನ ಕುಡೀರಿ ಶಕ್ತಿ ಬರುತ್ತೆ ಅಂತ. ಬಟ್ ಅದು ಯಾವುದನ್ನು ಪ್ರೂವನ್ ಮೆಥಡ್ಸ್ ಆಗ್ತಾ ಇಲ್ಲ. ಜನಸಾಮಾನ್ಯರಿಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಿಖರವಾದ ಒಂದು ಮಾಹಿತಿ ಆಗಿರ್ಬೋದು, ರಿಸಲ್ಟ್ಸ್ ಆಗಿರ್ಬೋದು, ಅದು ಸಿಗ್ತಾ ಇಲ್ಲ. ಇವತ್ತು ನಾನು ನೋಡ್ದಂಗೆ ಸಮಾಜದಲ್ಲಿ financial education and job education ಆಗಿರ್ಬೋದು ಆ್ಯಂಡ್ ಸೋಷಿಯಲ್ ಎಜುಕೇಷನ್ ಆಗಿರ್ಬೋದು, ಎಲ್ಲ ಸಿಗ್ತಾ ಇದೆ, ಫಿಂಗರ್ ಟಿಪ್ಸಲ್ಲೇ ಸಿಗ್ತಾ ಇದೆ. ಬಟ್ ಸಿಗದೇ ಇರೋದಂದ್ರೆ ಆರೋಗ್ಯದ ಬಗ್ಗೆ ಮಾಹಿತಿ. ನಾವು ಏನು ಮಾಡಿದ್ರೆ ಆರೋಗ್ಯವಾಗಿರ್ಬೋದು, ನಮ್ಮ ಜೀವನ ಶೈಲಿಯಲ್ಲಿ ಏನು ಮಾರ್ಪಾಡು ಮಾಡ್ಕೋಬೇಕು, ಆರೋಗ್ಯದ ಆಹಾರದಲ್ಲಿ ಏನು ಮಾರ್ಪಾಡು ಮಾಡ್ಕೋಬೇಕು, ಮತ್ತು ನಮ್ಮ ನಮ್ಮ ದೇಹದಲ್ಲಿ ಏನಾದ್ರು ಒಂದು ಚಿಕ್ಕ ಪುಟ್ಟ ಸಿಂಪ್ಟಮ್ಸ್ ಅರೈಸಸ್ ಆದಾಗ, ಫಾರ್ ಎಕ್ಸಾಂಪಲ್ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು ಆ್ಯಂಡ್ ಸ್ಟಮಕ್ ಇನ್ಫೆಕ್ಷನ್ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಇಲ್ಲ ಬ್ಯಾಕ್ ಪೇನ್ ಆಗಿರ್ಬೋದು, ನೀ ಪೇನ್ ಆಗಿರ್ಬೋದು, ಮೆನ್ಸಸ್ ಪ್ರಾಬ್ಲಮ್ ಆಗಿರ್ಬೋದು, ಏರ್ ಫಾಲ್ ಆಗಿರ್ಬೋದು, ಈ ಥರ ದಿನನಿತ್ಯ ನೂರಾರು ಸಿಂಪ್ಟಮ್ಸಿಗೆ ಸಾಮಾನ್ಯ ಜನರಲ್ಲಿ ಒಂದು ದೊಡ್ಡ ಕ್ವಶನ್ ಇದೆ, ಈ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಾ ಇಲ್ಲ ಯಾರಿಗೂ. ಜಸ್ಟ್ ಮಾತ್ರೆ ತಗೋತೀರಾ, ಮ್ಯಾನೇಜ್ ಆಗುತ್ತೆ, ಮತ್ತೆ ಮಾತ್ರೆ ತಗೋತೀರಾ, ಅದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ. But Basava Acu Academy traditional energy medicine ಅಂತ ಒಂದು ಕೋರ್ಸಿಂದ, ಈ ಒಂದು ಕೋರ್ಸಲ್ಲಿ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸಲ್ಲಿ ಇದು 6ರಿಂದ 8 ತಿಂಗಳ ಕಾಲ ಕೋರ್ಸ್, ಈವನ್ 10 ತಿಂಗಳು 1 ಇಯರು ಆಗುತ್ತೆ, depending upon the depth of the explanation. ಈ ಕೋರ್ಸ್ ಮುಖಾಂತರ ಜನಸಾಮಾನ್ಯರು ಇದನ್ನು ಕಲಿಬೋದು. ಇದನ್ನು ಕಲಿಯೋದ್ರಿಂದ ಅಡ್ವಾಂಟೇಜ್ ಏನಿದೆಪ್ಪ ಅಂತಂದರೆ, ಈ ಕೋರ್ಸ್ ಮಾಡಿರೋರು, ಪೂರ್ಣಿಮಾ ಅವರು ತಮ್ಮ ಅನುಭವನ ಹಂಚ್ಕೊಂಡ ಹಾಗೆ, ಈ ಕೋರ್ಸ್ ಮಾಡಿರೋರು ಅವರ ಆಹಾರನ ಅವರೇ ಡಿಸೈನ್ ಮಾಡ್ಬೋದು.
ಹೌದು.
ನಾನು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ನನ್ನ ಮಗ ಏನು ತಿನ್ನಬೇಕು, ನನ್ನ ಗಂಡ ಏನು ತಿನ್ನಬೇಕು, ನಮ್ಮ ಅಮ್ಮ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಪ್ರಿಸೈಸ್ ಆಗಿ ಫುಡ್ಡನ್ನ ನೀವೇ ಡಿಸೈನ್ ಮಾಡ್ಬೋದು. ಪ್ಲಸ್ ಯಾವುದೇ ಥರದ ಕಾಯಿಲೆಗಳು ಬಂದರೂ, ಸಿಂಪ್ಟಮ್ಸ್ ವ್ಯತ್ಯಾಸ ಆದ್ರೂ ಯಾವುದೇ ಮೆಡಿಸಿನ್ ಇಲ್ಲದೆ ಜಸ್ಟ್ ನಾಡಿ ನೋಡಿಬಿಟ್ಟು ಅವರ ದೇಹ ವಾತಪಿತ್ತ ಕಫನ ಅನಲೈಸ್ ಮಾಡಿಬಿಟ್ಟು ನಿಮ್ಮ ಮನೆಗಳಲ್ಲಿ ನೀವೇ ಟ್ರೀಟ್ ಮಾಡ್ಬೋದು. ಟ್ರೀಟ್ ಮಾಡಬೇಕು ಬೇಕಾಗಿರೋದು ಜಸ್ಟ್ ಒಂದು auricular seed and few colours. ಈ ಕಲರ್ಸ್ನ ನಾವು ಪರ್ಟಿಕ್ಯುಲರ್ ಮೆರಿಡಿಯನ್ ಪಾಯಿಂಟ್ಸಲ್ಲಿ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಯಾರಿಗಾದರೂ ಎದೆ ನೋವಿತ್ತು ಅಂದ್ಕೊಳ್ಳಿ, this is the heart meridian point, index ಮೆರಿಡಿಯನಲ್ಲಿ just ಒಂದು ರೆಡ್ ಡಾಟ್ ಇಡಿ, ದಿನ ಅರ್ಧ ಗಂಟೆ 3 ದಿವಸ. ಇದೊಂದು ರೆಡ್ ಡಾಟ್ ಇಡೋದ್ರೊಳಗಡೆ ನಿಮ್ಮ ಚೆಸ್ಟ್ ಕಂಜೆಷನ್ ಇರ್ಬೋದು, ಚೆಸ್ಟ್ ಪೇನ್ ಇರ್ಬೋದು, ಎದೆ ಬಿಗಿತ ಇರ್ಬೋದು, ವಿತಿನ್ 3 ಡೇಸಲ್ಲಿ ಮೋರ್ ದೆನ್ 50 to 60% relief ಆಗುತ್ತೆ. ಬಟ್ ಈ ರೆಡ್ ಡಾಟ್ ಯಾಕೆ ಇಡಬೇಕು, ಯಾವ ಮೆರಿಡಿಯನ್ ಹೋಗುತ್ತೆ, ಯಾವ ಚಕ್ರ ಹೋಗುತ್ತೆ, ಈ ರೆಡ್ ಡಾಟ್ ಹಾಕೋದ್ರಿಂದ ಮೆರಿಡಿಯನಲ್ಲಿ ಏನು ವ್ಯತ್ಯಾಸ ಆಗುತ್ತೆ, ಆರ್ಗನ್ ಲೆವೆಲಲ್ಲಿ ಸರ್ಕ್ಯುಲೇಷನ್ ಎಷ್ಟು ಇಂಪ್ರೂವ್ ಆಗುತ್ತೆ, ಅದೆಲ್ಲದನ್ನ ಅಚ್ಚುಕಟ್ಟಾಗಿ ಪ್ರಿಸೈಸ್ ಆಗಿ ಈ ಕೋರ್ಸಲ್ಲಿ ಕಲಿತೀರಾ. ಇಂಡಿಯಾದಲ್ಲೇ ಟಾಪ್ ಮೋಸ್ಟ್ ಕೋರ್ಸ್ ಅಂತ ಹೇಳ್ಬೋದು. ಸುಮಾರು ಜನ doctors, scientist and business man ಎಲ್ಲರೂ ಕಲಿತಾ ಇದ್ದಾರೆ ಇದನ್ನು. ಎಲ್ಲರೂ ಯಾಕೆ ಕಲಿತಾರೆ ಅಂದರೆ ಎಲ್ರಿಗೂ ಆರೋಗ್ಯ ಬೇಕು, ಅದು ಔಷಧ ರಹಿತವಾಗಿ ಆರೋಗ್ಯ ಬೇಕು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಆರೋಗ್ಯ ಬೇಕು. ಅದು ಕೆಲವೇ ಗಂಟೆಗಳಲ್ಲಿ ಕೆಲವೇ ದಿನಗಳಲ್ಲಿ ಆರೋಗ್ಯ ಬೇಕು ಅಂತಂದರೆ ಡೆಫಿನೆಟ್ ಆಗಿ ನಿಮಗೋಸ್ಕರ ಈ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್. ಈ ಕೋರ್ಸಲ್ಲಿ ನಿಮಗೆ ಕಂಪ್ಲೀಟ್ ಪಂಚಭೂತಗಳ ಕಾನ್ಸೆಪ್ಟ್ ಆಗಿರ್ಬೋದು, ತ್ರಿದೋಷಗಳಾಗಿರ್ಬೋದು, ಮೆರಿಡಿಯನ್ ಕಾನ್ಸೆಪ್ಟ್ ಆಗಿರ್ಬೋದು, ಈ ಥರ ಸುಮಾರು ವಿಷಯಗಳನ್ನು ಸಂಶೋಧನೆ ಆಧಾರಿತವಾಗಿ ಈ ಕೋರ್ಸು it just ಯಾವುದೋ ಬುಕ್ಕಿಂದ ಹೇಳೋದಲ್ಲ, ಇದು ನಮ್ಮ 15 ವರ್ಷಗಳ ಒಂದು ಪರಿಶ್ರಮದಲ್ಲಿ ಈ ಸಂಶೋಧನೆ ಮಾಡಿಬಿಟ್ಟು ಈ ಪರ್ಟಿಕ್ಯುಲರ್ ಕಲರ್, ಈ ಪರ್ಟಿಕ್ಯುಲರ್ ಪಾಯಿಂಟನ್ನು ನಾವು ಯೂಸ್ ಮಾಡಿದಾಗ 3 ದಿವಸದಲ್ಲಿ ಏನು ಚೇಂಜಸ್ ಆಗುತ್ತೆ, ಒಂದು ವಾರದಲ್ಲಿ ಏನು ಚೇಂಜಸ್ ಆಗುತ್ತೆ ಅಂತ ಪ್ರಿಸೈಸ್ ಆಗಿ ಮುಂಚೆನೇ ಹೇಳ್ತೀವಿ ನಾವು. ಸೊ ಈ ಒಂದು ಅಕ್ಯುರೇಟ್ ರಿಸಲ್ಟ್ಸ್ ಇರೋದ್ರಿಂದ ಮಾಡ್ಬೋದು. ಯಾವುದೇ ಒಂದು ಕೋರ್ಸ್ ಮಾಡಿದ್ರಿನಾಗಿ 10 ಜನ 20 ಜನ ಬರ್ತಾರೆ.
ಬರ್ತಾರೆ.
ಬಟ್ Basava Acu Academy course ಮಾಡಿದಾಗ ಜನವರಿ 25 ಸಂಕ್ರಾಂತಿಗೆ ಲಾಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಿದಾಗ 3000 ಜನ ಜಾಯ್ನ್ ಆದರು.
3,000 4,000 ಜನ ಯಾಕೆ ಜಾಯಿನ್ ಆಗ್ತಿದ್ದಾರೆ ಅಂದರೆ ಒಂದೇ ಕಾರಣ, ರಿಸಲ್ಟ್ಸ್. ಬೇರೆ ಎಲ್ಲೂ ಸಿಗದಂಥ ರಿಸಲ್ಟ್ಸು ಕೆಲವೇ ದಿನಗಳಲ್ಲಿ ಈ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸಲ್ಲಿ ಸಿಗುತ್ತೆ. ನಾನೇನೋ ರಿಸಲ್ಟ್ಸ್ ಕೊಡ್ತಾ ಇದ್ದೀನಿ, ಅನುಭವ ಇದೆ ಅಂತಲ್ಲ, ನನ್ನ ಹತ್ರ ಕಲ್ತಿರೋರು ಸ್ಟೂಡೆಂಟ್ಸು ಇದೇ ಥರ ರಿಸಲ್ಟ್ಸ್ ಕೊಡ್ತಿದ್ದಾರೆ.
ಕೊಡ್ತಾರೆ.
ಸೊ ಹಾಗಾಗಿ ಇವತ್ತು ಕರ್ನಾಟಕದ ಯಾವುದೇ ನೀವು ಜಿಲ್ಲೆಗೆ ಹೋದ್ರು, ತಾಲೂಕಿಗೆ ಹೋದ್ರು, ಯಾವುದೇ ಹೋಬ್ಳಿಗೆ ಹೋದ್ರು ನಮ್ಮ ಬಸವ ಅಕಾಡೆಮಿ ಸ್ಟೂಡೆಂಟ್ಸನ್ನು ನೋಡ್ಬೋದು. ಅವ್ರ ಹತ್ರ ಸುಮಾರು ಜನ ಹೀಲಿಂಗ್ ತಗೊಳೋದನ್ನು ನೋಡ್ಬೋದು. ಇದು ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟೋಗಿರ್ತಕ್ಕಂಥ ನಾಲೆಡ್ಜ್, ಸ್ಕಿಲ್. ಇದು ತುಂಬ ಜನ ಗುಪ್ತವಾಗಿ ಒಂಥರ ಮುಕ್ತವಾಗಿ ಇಲ್ಲಿವರೆಗೂ ಮಾರ್ಕೆಟಲ್ಲಿ ಹಂಚ್ಕೊಂಡಿಲ್ಲ. ಬಟ್ ಬಸವ ಅಕಾಡೆಮಿ ಏನು ಮಾಡಿದೆ, ಅದು ಗೌಪ್ಯವಾಗಿ ಮಾಡ್ತಕ್ಕಂಥ ವಿದ್ಯೆನ ಇವತ್ತು ಅನ್ಲಾಕ್ ಮಾಡ್ಬಿಟ್ಟು ಜನಸಾಮಾನ್ಯರಿಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ನೀವು ಯಾರೇ ಆದರೂ ಈ ಕೋರ್ಸನ್ನ ಕಲಿಬೋದು. ಇದೇ ತಿಂಗಳು 2025 ನವೆಂಬರ್ ಡಿಸೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ತಮ್ಮೆಲ್ರಿಗೂ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಸ್ವಾಗತ. ಈ ಕೋರ್ಸ್ ಮಾಡಿದವರು ತುಂಬಾ ಜನ ಅವರ ವೃತ್ತಿ ಜೀವನನೇ ಕಂಡುಕೊಂಡಿದ್ದಾರೆ.
ಹೌದು ಸರ್. ಕರೋನಾ ಆದ್ಮೇಲೆ ಆರೋಗ್ಯ ಅನ್ನೋದು ಒಂದು ಟಫ್ ಸಬ್ಜೆಕ್ಟ್ ಆಗಿತ್ತು ಸರ್.
ಟಫ್ ಆಗಿದೆ.
ತುಂಬಾ ಕನ್ಫ್ಯೂಷನ್ಸ್ ಇತ್ತು. ಅದೆಲ್ಲನೂ ಮತ್ತೆ ಆರೋಗ್ಯ ದೊಡ್ಡವ್ರಿಗೆ, ದುಡ್ಡಿರೋರ್ಗೆ ಅನ್ನೋ ತರ ಆಗ್ಬಿಟ್ಟಿತ್ತು. ಆದ್ರೆ ನೀವು ತುಂಬಾ ಸಿಂಪ್ಲಿಫೈ ಮಾಡಿ ಎಲ್ಲರಿಗೂ ಮನೆ ಮನೆಗೂ ರೀಚ್ ಆಗಿ ಹೋಗ್ ಮಾಡಿದೀರಾ ಸರ್ ನೀವು.
<laughs> Thank you very much madam. ಮನೆ ಮನೆಯಲ್ಲಿ ಹೀಲರ್ ಇರಬೇಕನ್ನೋದು ಬಸವ ಅಕ್ಯೂ ಅಕಾಡೆಮಿ ಒಂದು ಧ್ಯೇಯ, ಅದೇ ಉದ್ದೇಶ. ತಮ್ಮೆಲ್ರಿಗೂ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ಗೆ ಸ್ವಾಗತ ಕೋರ್ತೀನಿ. ನೀವು ಕೋರ್ಸ್ ಮಾಡಿ, ನೀವು ನಿಮ್ಮ ಸುತ್ತಮುತ್ತ ಜನರನ್ನ ಮೆಡಿಸಿನ್ ಫ್ರೀ ಮಾಡಿ. ಆರೋಗ್ಯವಾಗಿರೋದಕ್ಕಿಂತ ಬೇರೆ ಯಾವ ಸೌಭಾಗ್ಯನೂ ಅದ್ರ ಮುಂದೆ ಅಡಿನೇ. ಹಾಗಾಗಿ ತಮ್ಮೆಲ್ರಿಗೂ ಸ್ವಾಗತ. ಪೂರ್ಣಿಮಾ ಅವರು ಮೈಸೂರಿಂದ ಒಬ್ಬ ಗೃಹಿಣಿ ಆಗಿದ್ದವರು ಇವತ್ತು ಹೀಲರ್ ಆಗಿದ್ದಾರೆ.
ಹೀಲರ್ ಆಗಿ.
ಅಂಡ್ ಅವ್ರ ಹತ್ರ ಹತ್ತಾರು ಜನ ಬರ್ತಿದ್ದಾರೆ, ಅವ್ರು ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಅಂಡ್ ಅವ್ರು ಸುಮಾರು ರಿಸಲ್ಟ್ಸೇ ಹೇಳ್ತಾ ಇದೆ ಅವ್ರು ಹೇಗೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತ. ಈ ಥರ ಕರ್ನಾಟಕದಲ್ಲಿ 5,000ಕ್ಕಿಂತ ಹೆಚ್ಚು ಅಡ್ವಾನ್ಸ್ ಕೋರ್ಸ್ ಇದು, TEM course ಮಾಡಿದವರು ಇರೋದು. ಬೇಸಿಕ್ ಕೋರ್ಸ್ನ colortherapy, acupressure, seedtherapy basic course ಮಾಡಿರೋರು 10,000ಕ್ಕಿಂತ ಜಾಸ್ತಿ ಜನ ಇದ್ದಾರೆ ನಮ್ಮ ಅಕಾಡೆಮಿನಲ್ಲಿ.
ಹೌದು.
ಇವತ್ತು ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದನೇ ಅಕಾಡೆಮಿ ಬೆಳೀತಾ ಇರೋದು. ನಾನೊಬ್ಬ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಸಾವಿರಾರು ಜನ ಮಾತ್ರ ಹೀಲಾಗ್ತಾ ಇದ್ರು.
ಮಾಡಿ
ಇವತ್ತು ಲಕ್ಷಾಂತರ ಜನ ನಾವು ತಲುಪ್ತಾ ಇದೀವಿ. ಇದರ ಒಂದು ಕ್ರೆಡಿಟ್ ನಮ್ಮ TM ಸ್ಟೂಡೆಂಟ್ಸ್ಗೆ ಹೋಗುತ್ತೆ.
ಇಲ್ಲಿ
ಇವತ್ತು ಮೈಸೂರಲ್ಲಿ 150 ಜನ ಹೀಲರ್ಸ್ ಇದ್ದಾರೆ, ತುಂಬಾ ಖುಷಿ ಆಯ್ತು.
ಹೀಲರ್ಸ್ ಇದ್ದಾರೆ.
ಮೊನ್ನೆ ಮಂಗಳೂರಿಗೆ ಹೋಗಿದ್ದೆ, ಅಲ್ಲಿ 100 ಜನ ಹೀಲರ್ಸ್ ಇದ್ದಾರೆ. ಸೊ ಈ ಒಂದು ಪ್ರತಿ ಒಂದು ಡಿಸ್ಟಿಕ್ ಅಲ್ಲಿ ನೂರಾರು ಜನ ಹೀಲರ್ಸ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ. ನಿಮ್ಗೋಸ್ಕರ ಮತ್ತೊಂದು ಅವಕಾಶ ಬಂದಿದೆ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಮಾಡೋದಕ್ಕೆ. ಮಿಸ್ ಮಾಡ್ಕೋಬೇಡಿ. ತಮ್ಮೆಲ್ರಿಗೂ ಸ್ವಾಗತ. ನೀವು ಪೂರ್ಣಿಮಾ ಥರ ಹೀಲರ್ ಆಗ್ಬೇಕನ್ನೋದು ನಮ್ಮ ಉದ್ದೇಶ.
ಖಂಡಿತ ಎಲ್ಲರೂ ಅದನ್ನೇ ಮಾಡ್ತಾರೆ ಸರ್. ಯಾಕೆಂದ್ರೆ ನಾವು ಎಲ್ಲರಿಗೂ ಹೇಳ್ತಾ ಇದೀವಿ, ಮತ್ತೆ ಅವ್ರಿಗೂ ಎಲ್ಲರಿಗೂ ಅನ್ಸಿದೆ. ಮತ್ತೆ ಇದ್ರ ಕೋರ್ಸ್ ಫೀಸು ಅಂತ ಹೆವಿ ಇಲ್ಲ.
ಮೇಡಮ್, ಈ ಕೋರ್ಸ್ನ 10 ಲಕ್ಷ ಇಟ್ಟರು ಮಾಡೋರಿದ್ದಾರೆ, ಯಾಕಂದ್ರೆ ರಿಸಲ್ಟ್ಸ್ ಇದೆ.
ಯಾಕೆ ಅಂತಂದ್ರೆ ನೀವು ಆರೋಗ್ಯಕ್ಕೋಸ್ಕರ ಮಂತ್ಲಿ ಏನಿಲ್ಲ ಅಂದ್ರೆ ಒಬ್ಬೊಬ್ರು ಮನೇಲಿ ಈಗ ಹಿರಿಯರು ಇದ್ದಾರೆ ಅಂತ ಅಂದ್ರೆ ರೆಗ್ಯುಲರ್ ಮಾತ್ರೆಗೆ 1500 ಇಂದ 2000 ಸ್ಪೆಂಡ್ ಮಾಡ್ತಿರ್ತಾರೆ ಸರ್. 6 ತಿಂಗಳದ ಖರ್ಚು ಅಂತ ಅನ್ಕೊಂಡು ಇಡೀ ಕೋರ್ಸ್ ಮಾಡ್ಕೊಬಿಡ್ಬೋದು.
ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನಲ್ಲಿ ರಿಸರ್ಚ್ ಮಾಡಿರೋ ಡೇಟಾ ಎಷ್ಟು ಅಕ್ಯುರೇಟ್ ಆಗಿದೆ ಅಂದರೆ, ಇವತ್ತು ನಾನು ಓಪನ್ ಮಾರ್ಕೆಟಲ್ಲಿ 2 ಲಕ್ಷ 3 ಲಕ್ಷ ಫೀಸ್ ಇಡ್ಬೋದು. ಬಟ್ ಇದನ್ನು ಕಮರ್ಷಿಯಲೈಸ್ ಮಾಡ್ತಾ ಇಲ್ಲ Basava Acu Academy. ಯಾಕಾಗಿ ಅಂತಂದರೆ, ಇವತ್ತು ನಾನು ಹಳ್ಳಿ ಜೀವನ ನೋಡಿ ಬಂದಿದ್ದೀನಿ. ನಾನು ಹಳ್ಳಿನಲ್ಲಿ 25 ಇಯರ್ಸ್ ಬ್ಯಾಕ್ ಹೇಗಿತ್ತು ಅಂತಂದರೆ, ಒಂದು ಮನೆಯಲ್ಲಿ ಮೆಡಿಸಿನ್ ಖರ್ಚು ಅನ್ನೋದು ವರ್ಷದಲ್ಲಿ 1,000 2,000 ಇರ್ತಿದ್ದಿಲ್ಲ. ಇವತ್ತು ತುಂಬ ಜನ ಅವ್ರ ದುಡಿಮೆ 20,000 ಇರುತ್ತೆ, ಅದರಲ್ಲಿ 8ರಿಂದ 10,000 ಖರ್ಚು ಮಾಡ್ತಾರೆ ಮೆಡಿಸಿನ್ಗೆ ಅಂತ. ಅದು ಡಯಾಬಿಟಿಸ್ ಇರ್ಬೋದು, BP ಇರ್ಬೋದು, ಥೈರಾಯ್ಡ್ ಇರ್ಬೋದು, ನಾನಾ ಮೆಡಿಸಿನ್ಸ್. ಅಂದರೆ 20-25% ದುಡ್ಡನ್ನ ಇವತ್ತಿನ ಜನ ಮೆಡಿಸಿನ್ನು ಮತ್ತು ಮೆಡಿಕಲ್ ಫೀಸ್ಗೆ ಖರ್ಚಾಗ್ತಾ ಇದೆ. ಇದನ್ನ ನಾವು ರಿವರ್ಸ್ ಮಾಡಬೇಕು, ಸಮಾಜದಲ್ಲಿ ಬದಲಾವಣೆ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಮಾಡ್ತಾ ಇದ್ದೀವಿ. I am very confident. ನಮ್ಮ ಹತ್ರ ಇಲ್ಲಿವರೆಗೂ ಸಾವಿರಾರು ಜನ ವಿದ್ಯಾರ್ಥಿಗಳು ಯಾರೆಲ್ಲ ಕಲ್ತಿದ್ದಾರೆ, ಅವ್ರ ಮನೆಯಲ್ಲಿ medicine fees zero. So definite ಆಗಿ ನೀವು ಈ ಕೋರ್ಸ್ ಮಾಡ್ಬೋದು. ಮೆಡಿಸಿನ್ ಫೀಸನ್ನ ಝೀರೋ ಮಾಡಿ, ಅದೇ ಉಳಿದಿದ್ದ ದುಡ್ಡನ್ನು ಇನ್ವೆಸ್ಟ್ ಮಾಡಿ, ಸೊ that ನಿಮ್ಮ ಜೀವನಕ್ಕೆ ಒಂದು ಆಧಾರ ಆಗುತ್ತೆ.
ಆಧಾರ.
Thank you very much Poornima.
Thank you sir.
Thank you.